ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಅಂಗವಾಗಿ ಜಾಗೃತಿ ಜಾಥಾ. ಚಾಮರಾಜನಗರದಲ್ಲಿ ಅಧಿಕ ರಕ್ತದೊತ್ತಡ ಕುರಿತು ಅರಿವು. chamarajanagar ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ನಿನ್ನೆ ವಿಶ್ವ ಅಧಿಕ ರಕ್ತದೊತ್ತಡ ದಿನದ ಅಂಗವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಚಾಮರಾಜೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಅಧಿಕ ರಕ್ತದ ಒತ್ತಡ ಜಾಥೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಿದಂಬರ್ ಚಾಲನೆ ನೀಡಿದರು. ಜಾಥಾದಲ್ಲಿ ಆರೋಗ್ಯ ಕಾರ್ಯಕರ್ತರು, ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ದೂರದರ್ಶನದೊಂದಿಗೆ ಡಾಕ್ಟರ್ ಚಿದಂಬರ್, ಇತ್ತೀಚಿನ ದಿನಗಳಲ್ಲಿ ಒತ್ತಡದ ಜೀವನ ಶೈಲಿ ಹಾಗೂ ಆಹಾರ ಅಭ್ಯಾಸದಿಂದ ಜಗತ್ತಿನಾದ್ಯಂತ ಸಾಕಷ್ಟು ಮಂದಿ ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿದ್ದಾರೆ. ಪ್ರತಿಯೊಬ್ಬರೂ ಆರೋಗ್ಯಕರ ಜೀವನ ಶೈಲಿ ಮತ್ತು ಪೋಷಕಾಂಶದಿಂದ ಕೂಡಿದ ಆಹಾರ ಸೇವಿಸುವ ಮೂಲಕ ಈ ಸಮಸ್ಯೆಯಿಂದ ದೂರವಿರಬಹುದು ಎಂದರು.
ಅಂದ್ರೆ ಯಾವುದು ಜಿಡ್ಡಿನ ಅಂಶಗಳು ಇರ್ತವೆ ಅವುಗಳನ್ನೆಲ್ಲನೂ ಅವಾಯ್ಡ್ ಮಾಡೋ ಅಂಥದ್ದು, ಓವರ್ ಆಲ್ ಆಗಿ ಉಪ್ಪನ್ನು ಕಡಿಮೆ ಮಾಡ್ಕೊಳ್ಳೋ ಅಂಥದ್ದು, ಉಪ್ಪನ್ನ ಜಾಸ್ತಿ ಅಂದ್ರೆ ಆಡೆಡ್ ಸಾಲ್ಟ್ ಅಂತ ಏನ್ ಹೇಳ್ತೀವಿ, ಈ ಪಿಕಲ್ಲಲ್ಲಿ ಹಾಕಿರೋಂಥದ್ದು ಅಥವಾ ನಾವು ಮಜ್ಜಿಗೆಗೆ ಎಕ್ಸ್ಟ್ರಾ ಉಪ್ಪನ್ನ ಹಾಕೊಳ್ಳೋಂಥದ್ದು, ಈ ಅಭ್ಯಾಸಗಳನ್ನ ಬಿಟ್ಟು ಒಂದು ರೆಗ್ಯುಲರ್ ಆಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಈ ಕೆಲವನ್ನ ಇವನ್ನ ನಾವು ಅಳವಡಿಸ್ಕೊಳ್ತು ಅಂತಂದ್ರೆ ನಾವು ನಿಜವಾಗ್ಲೂ ಈ hypertension ಅಂತ ಏನ್ ಹೇಳ್ತೀವಿ, ಅಧಿಕ ರಕ್ತದೊತ್ತಡ ಅಂತ ಏನ್ ಹೇಳ್ತೀವಿ, ಅದು ನಮಗ್ ಬರ್ದೇ ಇರೋ ರೀತಿ ನಾವು ತಡಿತೀವಿ. ಮತ್ತೆ ಬಂದಾಗ ಔಷಧಿ ತಗೊಂಡು ಅದನ್ನ ಸರಿ ಮಾಡ್ಕೊಳ್ಳೋಕೆ ಸಾಧ್ಯ ಇರುತ್ತೆ. ಹಾಗಾಗಿ ಈ ದಿನ ಎಲ್ಲಾ ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸಿ ತಮ್ಮ ತಮ್ಮ ರಕ್ತದೊತ್ತಡನ ಪರೀಕ್ಷೆ ಮಾಡಿಸ್ಕೊಂಡು ಅದು ನಾರ್ಮಲ್ ಆಗಿದ್ರೆ ಹಾಗೇ ಮೇಂಟೈನ್ ಮಾಡೋ ಅಂಥದ್ದು, ಜಾಸ್ತಿ ಇತ್ತು ಅಂತ ಅಂದ್ರೆ ಅದಕ್ಕೆ ಔಷಧಿ ತಗೊಂಡು ಮತ್ತೆ ಆಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಅದನ್ನ ನಿಯಂತ್ರಣಕ್ಕೆ ತರೋಂಥ ಕೆಲಸ ಆಗ್ಬೇಕು.